ಮುಸ್ಲಿಮರ ಬುಡಕ್ಕೆ waqf board bomb. Waqf board ವಿರುದ್ಧವೇ ತಿರುಗಿ ಬಿದ್ದ ಮುಸ್ಲಿಮರು. ಸಚಿವ zameer ವಿರುದ್ಧವೇ ಮುಸ್ಲಿಮರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೂರಕ್ಕೂ ಹೆಚ್ಚು ಮುಸ್ಲಿಂ ಕುಟುಂಬಗಳಿಗೆ ನೋಟಿಸ್ ನೀಡಿದ್ದಾರೆ. ಮುಸ್ಲಿಂ ಕುಟುಂಬಗಳು ಮತ್ತು ರೈತರ ಪಹಣಿಯಲ್ಲಿ ವಕ್ಫ್ ಆಸ್ತಿ ವಕ್ಫ್ ಆಸ್ತಿ ಎಂದು ನಮೂದು ಮಾಡಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರೈತರ ಭೂ ಉತಾರ್ನಲ್ಲಿ ವಕ್ಫ್ ಎಂದು ಸೇರ್ಪಡೆಯಾಗಿತ್ತು. ಬೆಳಗಾವಿ ಜಿಲ್ಲೆ ಅಥಣಿಯ ಅನಂತಪುರ ಹೋಬಳಿ ರೈತರು ವಕ್ಫ್ ಹೆಸರು ಸೇರ್ಪಡೆಯಿಂದ ರೈತರಿಗೆ ಸಿಗದ ಸಾಲ ಸೌಲಭ್ಯ, ಸರ್ಕಾರದ ಯೋಜನೆಗಳಿಂದ ಮುಸ್ಲಿಂ ಕುಟುಂಬಗಳು ವಂಚಿತವಾಗಿವೆ. ಆದಷ್ಟು ಬೇಗನೆ ಪಹಣಿಯಲ್ಲಿ ವಕ್ಫ್ ಹೆಸರು ತೆರವಿಗೆ ಆಗ್ರಹಿಸಿದ್ದಾರೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ನೋ ಯೂಸ್. ಇದೇ ತಿಂಗಳು ಇಪ್ಪತ್ತೈದರವರೆಗೆ ಶಾಸಕ ಸವದಿ ರಾಜು ಕಾಗೆಗೆ ಗಡುವು ನೀಡಿದ್ದಾರೆ. ಶಾಸಕರಿಗೆ ಡೆಡ್ ಲೈನ್ ಕೊಟ್ಟ ರೈತರು ಮತ್ತು ಮುಸ್ಲಿಂ ಕುಟುಂಬಸ್ಥರು. ಮುಸ್ಲಿಮರ ಬುಡಕ್ಕೆ waqf board bomb. Waqf board ವಿರುದ್ಧವೇ ಮುಸ್ಲಿಮರು ತಿರುಗಿ ಬಿದ್ದಿದ್ದಾರೆ. ಈಗ ಸಚಿವ zameer ವಿರುದ್ಧವೇ ಮುಸ್ಲಿಮರು ಆಕ್ರೋಶ ವ್ಯಕ್ತಪಡಿಸಿದ್ದು, ನೂರಕ್ಕೂ ಹೆಚ್ಚು ಮುಸ್ಲಿಂ ಕುಟುಂಬಗಳಿಗೆ ನೋಟಿಸ್ ನೀಡಲಾಗಿದೆ. ಮುಸ್ಲಿಂ ಕುಟುಂಬಗಳು ಮತ್ತು ರೈತರ ಪಹಣಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದು ಮಾಡಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರೈತರ ಉತಾರ್ನಲ್ಲಿ ವಕ್ಫ್ ಎಂದು ಸೇರ್ಪಡೆಯಾಗಿತ್ತು. ಬೆಳಗಾವಿ ಜಿಲ್ಲೆ ಅಥಣಿಯ ಅನಂತಪುರ ಹೋಬಳಿ ರೈತರು ವಕ್ಫ್ ಹೆಸರು ಸೇರ್ಪಡೆಯಿಂದ ರೈತರಿಗೆ ಈಗ ಸಾಲ ಸಿಗ್ತಾ ಇಲ್ಲ. ಸಾಲದ ಸೌಲಭ್ಯ ಸಿಗದ ಕಾರಣ ಈಗ ಮುಸ್ಲಿಂ ಕುಟುಂಬಗಳು ಹಾಗೂ ರೈತರು ರೊಚ್ಚಿಗೆದ್ದಿದ್ದಾರೆ. ವಕ್ಫ್ ಹೆಸರು ಸೇರ್ಪಡೆಯಿಂದ ರೈತರಿಗೆ ಸಿಗದ ಸಾಲ ಸೌಲಭ್ಯ, ಸರ್ಕಾರದ ಯೋಜನೆಗಳಿಂದ ಮುಸ್ಲಿಂ ಕುಟುಂಬಗಳು ವಂಚಿತವಾಗಿವೆ. ಆದಷ್ಟು ಬೇಗನೆ ಪಹಣಿಯಲ್ಲಿ ವಕ್ಫ್ ಹೆಸರು ತೆರವಿಗೆ ಆಗ್ರಹಿಸಿದ್ದಾರೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ನೋ ಯೂಸ್. ಇದೇ ತಿಂಗಳು ಇಪ್ಪತ್ತೈದರವರೆಗೆ ಶಾಸಕ ಸವದಿ ಹಾಗೂ ರಾಜು ಕಾಗೆಗೆ ಗಡುವು ನೀಡಿದ ರೈತರು ಹಾಗೂ ಮುಸ್ಲಿಂ ಕುಟುಂಬಸ್ಥರು. ಶಾಸಕರಿಗೆ ಡೆಡ್ಲೈನ್ ಕೊಟ್ಟಿದ್ದಾರೆ ರೈತರು ಮತ್ತು ಮುಸ್ಲಿಂ ಕುಟುಂಬಸ್ಥರು.
ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು. ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ.
ನಾವು ಎರಡ್ ಸಾವಿರದ ಏಳರಾಗ ಆರು ಎಕರೆ ಜಮೀನು ಖರೀದಿ ತೊಗೊಂಡಿವ್ರಿ. ಆ ಖರೀದಿ ಜಮೀನದಾಗ ಒಕ್ಕ ಒಕ್ಕತ್ತಂದ್ ಬಂದತ್ರಿ. ಅದು ಇವತ್ ನಮಗ್ ಕಿಲ್ಲರ್ ಆಗ್ಬೇಕು.
ಏನ್ ಸಮಸ್ಯೆ?
ಸಮಸ್ಯೆ ಅಂದ್ರೆ ಬ್ಯಾಂಕ್ನವ್ರು ಲೋನ್ ಕೊಡ್ಬರ್ರಿ. ಇದು ಬಂದದ್ದ ನಮ್ಗೆ ಯಾವಾಗ ಬತ್ರಿ? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಬಂದತ್ತೆ. ನಮ್ಮ ಇದಕ್ ಬಂದದ್, ನಮ್ಮ ಗಮನಕ್ಕೆ ಬಂದದ್ ಎರಡ್ ಸಾವಿರದ ಇಪ್ಪತ್ತೆರಡರ ಬಂದ.
ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾವು ಹಂಗ ಆ ಕಡೆ ಈ ಕಡೆ ಕೇಳ್ಕೊತಿದ್ವಿ. ಇದು ಯಾಕೋ ಯಾವ್ದು ದಂಡೆನ ಸಿಕ್ಕಿಲ್ಲ. ಈ ಒಟ್ಟು ಅದು ಹೋಗ್ಬೇಕ್ರಿ, ನಮ್ಗೆ ವಕ್ತ್ ಅನ್ನೋದು ಹೋಗ್ಬೇಕ್ರಿ.
ಎರಡ್ ಸಾವಿರದ ಹದಿನೆಂಟರಿಂದ ನಮ್ಮ ಪಹಣಿ ಒಳಗ ವಕ್ಫ್ ಆಸ್ತಿ ಅಂತ ಬರುತ್ತೆ ಕಾಲಮ್ದಾಗ. ಆದ್ರೂ ತಹಸೀಲ್ದಾರ್ ಆಫೀಸ್ದವ್ರು ಕೇಳೋಣ, ಅದು ವಕ್ಫ್ ಸಂಬಂಧ ಐತಿ, ನಮಗ್ ತೆಗಿಲಾಕ ಯಾವ್ದು ಪವರ್ ಇಲ್ಲ. ಆದ್ರಿಂದ ಈಗ ಅದು ವಕ್ಫ್ನಂತೂ ಹೋಗ್ಬೇಕ್ರಿ. ನಮಗ್ ಏನೈತಿ, ಬ್ಯಾಂಕ್ ಲೋನ್ಸ್ ಯಾವ್ದು ಸಿಗಲ್ತ. ನಾವು ಈಗ ಇದ್ ಮಾಡ್ಲತ್ತಿದ್ವಿ. ಆದ್ರೂ ನಾವು ಇದ್ ಮಾಡ್ಲಿಕ್ಕಂದ್ರ ನಾವು ಸ್ಟ್ರೈಕ್ ಮಾಡೋದು ಅನಿವಾರ್ಯ ಐತಿ.